Praise God, hallelujah. ಕರ್ತನಲ್ಲಿ ಪ್ರಿಯ ದೇವಜನರೇ, ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಶುಭವೂ ಕೃಪೆಯೂ ಆಶೀರ್ವಾದವನ್ನು ಬೇಡುತ್ತಾ, ನಿಮ್ಮ ಜೀವಮಾನದಲ್ಲೆಲ್ಲ ಶುಭವು ಆಶೀರ್ವಾದವು ನಿಮ್ಮನ್ನು ಹಿಂಬಾಲಿಸಲಿ. ಒಬ್ಬನೂ ಕೂಡ ನಿಮ್ಮ ಮುಂದೆ ನಿಲ್ಲದಂತೆ ದೇವರು ಮಟ್ಟದಲ್ಲಿ ಮಹಿಮೆಯಾಗಿ ನಿಮ್ಮನ್ನು ನಡೆಸಲಿ ಅಂತ ಪ್ರಾರ್ಥಿಸ್ತಿದ್ದೇನೆ. ವಿಶೇಷವಾಗಿ ಇವತ್ತಿನ ದಿನದಲ್ಲಿ ಒಳ್ಳೆಯ ಕುರುಬ ಈ ಕಾರ್ಯಕ್ರಮದ, ಹೌದು, ಬಹಳ ವಾಕ್ಯಗಳು, ಬಹಳ ಸಂಚಿಕೆಗಳು ನಿಮ್ಮ ಮುಂದೆ ಇದೆ. ಅದನ್ನೇನು ಮಾಡಿರಿ, ಎಲ್ಲ ಜನರಿಗೆ ಕೊಡಿ. ಕ್ರಿಸ್ತನಲ್ಲಿ ಬರುವವರಿಗೆ, ಕ್ರಿಸ್ತನಲ್ಲಿ ಇದ್ದವರಿಗೆ, ಅಥವಾ ಸುವಾರ್ತೆ ಸಾರುವುದಕ್ಕೆ ಒಂದು ಅವಕಾಶ. ಯೂಟ್ಯೂಬ್ನಲ್ಲಿ ಸುಮಾರು 200ಕ್ಕಿಂತ ಅಧಿಕವಾದಂತು ಆಯಿತಾ ಮೆಸೇಜ್ಗಳು ನಾನು ಮಾಡಿದ್ದೇನೆ. ಕೆಲವು ಅರ್ಧ ಗಂಟೆಯ ಮೆಸೇಜ್ಗಳು 25 ನಿಮಿಷ ಅಷ್ಟೇ ಇರ್ತದೆ, ಕೆಲವು ಜಾಸ್ತಿ ಇದೆ ಪ್ರಾರಂಭ ಹಂತದಲ್ಲಿ ಮಾಡಿದ್ದು. ಕೇಳ್ರಿ, ಆಶೀರ್ವಾದ ಹೊಂದಿಕೊಳ್ಳ್ರಿ. ಅಷ್ಟೇ ಅಲ್ಲ, ಇತರರಿಗೂ ಕೊಡಿ. ಮತ್ತು ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಯಾವುದಕ್ಕೂ ನಾನು ಬಲವಂತ ಮಾಡೋದಿಲ್ಲ, ಬಟ್ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈಗ ಇವತ್ತಿನ ದಿನದಲ್ಲಿ ನಾನು ಓದುವ ವಚನ ಯೋಹಾನ 12ನೇ ಅಧ್ಯಾಯದಲ್ಲಿ ವಚನ ನಾನು 30ರಿಂದ ಓದಲಿಕ್ಕೆ ಹೋಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚಿತವಾಗಿ ಪ್ರಾರ್ಥಿಸುವ. ಕರ್ತನೇ, ನಿನಗೆ ಸ್ತೋತ್ರವಾಗಲಿ. ಈ ವಾಕ್ಯಗಳ ಮುಖಾಂತರ ಮಾತನಾಡು. ನೀನೇನು ಹೇಳಲಿಕ್ಕೆ ಇಷ್ಟಪಡ್ತೀಯ ಅದನ್ನು ನೀನು ನನ್ನ ಬಾಯಿಯ ಮುಖಾಂತರವಾಗಿ ಹೊರಡಿಸು. ನನ್ನ ಶರೀರ, ಆತ್ಮ, ಪ್ರಾಣ ನಿನಗೆ ಸಂಪೂರ್ಣ ವಿಧೇಯನಾಗ್ತೇನೆ ಸ್ವಾಮಿ. ನೀನೇ ಮಾತನಾಡು, ನೀನೇ ಮಹಿಮೆ ಹೊಂದು. ಯೇಸುವಿನ ನಾಮದಲ್ಲಿ ಜೀವಳ ತಂದೆ, ಆಮೇನ್. ಇಲ್ಲಿ ನೋಡಿ, ಯೋಹಾನ ಸುವಾರ್ತೆಯಲ್ಲಿ 12ನೇ ಅಧ್ಯಾಯ ವಚನ 30ರಿಂದ, ಆದರೆ ಯೇಸು ಅವರಿಗೆ, ಈ ಆಕಾಶವಾಣಿ ನನಗಾಗಿ ಆಗಲಿಲ್ಲ, ನಿಮಗಾಗಿ ಆಯಿತು. ಈಗ ಈ ಲೋಕಕ್ಕೆ ತೀರ್ಪು ಆಗುತ್ತದೆ. ಈಗ ಲೋಕಾಧಿಪತಿಯು ಹೊರಗೆ ನೂಕಲ್ಪಡುವನು.
ಪ್ರಿಯರೇ, ಇಲ್ಲಿ ದೇವರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಯೇಸು ಸ್ವಾಮಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಈಗ ಲೋಕಕ್ಕೆ ತೀರ್ಪು ಆಗುವುದು, ಈಗ ಲೋಕಕ್ಕೆ ತೀರ್ಪು ಆಗುತ್ತದೆ. ಯೇಸು ಸ್ವಾಮಿ ಲೋಕಕ್ಕೆ ತೀರ್ಪು ಮಾಡಲಿಕ್ಕಾಗಿ ಬಂದವನ ಅಲ್ಲ. ಯೇಸು ಸ್ವಾಮಿ ಲೋಕಕ್ಕೆ ರಕ್ಷಣೆ ಕೊಡುವುದಕ್ಕಾಗಿ ಬಂದವನು. ಯೇಸು ಸ್ವಾಮಿ ಲೋಕಕ್ಕೆ ಬಿಡುಗಡೆಯನ್ನು ಕೊಡುವುದಕ್ಕಾಗಿ ಬಂದನು. ಯೇಸು ಸ್ವಾಮಿ ಲೋಕದ ಜನರಿಗೆ, ಸಾರಿ, ಲೋಕಕ್ಕೆ ಅಲ್ಲ, ಲೋಕದ ಜನರಿಗೆ ಬಿಡುಗಡೆಯನ್ನು ಕೊಡುವುದಕ್ಕಾಗಿ ಬಂದನು. ಲೋಕದಲ್ಲಿ ಜೀವಿಸುವ ಪ್ರತಿಯೊಬ್ಬ ಮನುಷ್ಯ ಯಾವುದೇ ಕಾಲಘಟ್ಟದಲ್ಲಿ ಹುಟ್ಟಲ್ಲಿ, ಅಂದರೆ ಯೇಸು ಸ್ವಾಮಿ ಬರುವ ತನಕ, ಮೇ ಬಿ ಅವನು 1900, 1800, 600, 300 ಕ್ರಿಸ್ತಶಕ, ಯಾವುದೇ ಒಂದು ಕಾಲಘಟ್ಟದಲ್ಲಿ ಹುಟ್ಟಿರುವ ಅವರೆಲ್ಲರಿಗೂ ಕೂಡ ರಕ್ಷಣೆ ಆಗಬೇಕು, ಬಿಡಲ್ಪಡಬಾರ್ದು. ಯೇಸು ಸ್ವಾಮಿ ಬಂದ ದಿನದಿಂದ ಇವತ್ತಿನ ತನಕ ಯಾರೇ ಆಗಬಾರ್ದು, ಯಾವುದೇ ತಲೆಮಾರು ಹಾಕಿರಬಹುದು, ರಕ್ಷಣೆ ಹೊಂದಬೇಕು, ಕ್ರಿಸ್ತನ ಕಡೆಗೆ ತಿರುಗಿಕೊಳ್ಳಬೇಕಂತ ಹೇಳುವಂಥದ್ದನ್ನೇ ಯೇಸು ಸ್ವಾಮಿ ಏನು ಮಾಡಿದರು? ಅದಕ್ಕಾಗಿ ತನ್ನ ಪ್ರಾಣವನ್ನು ಕೊಟ್ಟು ಲೋಕಕ್ಕೆ ಬಂದನು. ಆದರೆ ಇಲ್ಲಿ ಯೇಸು ಸ್ವಾಮಿ ಒಂದು ವಾಕ್ಯ ಹೇಳ್ತಾರೆ, ಇದು ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಈಗ ಈ ಲೋಕಕ್ಕೆ ತೀರ್ಪಾಗುತ್ತದೆ. ಈಗ ಈ ಲೋಕಕ್ಕೆ ತೀರ್ಪು ಯಾಕೆ ಹಾಕುವುದು? ಯೇಸು ಸ್ವಾಮಿ ರಕ್ಷಣೆ ಕೊಡುವುದಕ್ಕೆ ಬಂದನು, ತೀರ್ಪು ಮಾಡುವುದಕ್ಕಾಗಿ ಬಂದವನಲ್ಲ ಅಂತ ಹೇಳ್ತದೆ. ಪ್ರಿಯರೇ, ಗಮನಿಸಿಕೊಳ್ಬೇಕು, ಲೋಕಕ್ಕೆ ತೀರ್ಪಾಗ್ತದೆ, ಯೇಸು ಕ್ರಿಸ್ತನ ನಂಬಿದವರಿಗೆ ರಕ್ಷಣೆ ಆಗ್ತದೆ. ಸೈತಾನನು ದಬ್ಬಲ್ಪಡ್ತಾನೆ, ಯೇಸು ಕ್ರಿಸ್ತನ ನಂಬಿದವನು ರಕ್ಷಣೆ ಹೊಂದುತ್ತದೆ. ಈಗ ಲೋಕದ ಮೇಲೆ ದೇವರ ನ್ಯಾಯ ತೀರ್ಪು ಇಳಿದು ಬಂದಿದೆ. ಯಾವಾಗ? ಯೇಸು ಕ್ರಿಸ್ತನ ಕ್ರೂಜೆಯ ಮೇಲೆ ತನ್ನ ಪ್ರಾಣವನ್ನು ಕೊಟ್ಟುವಾಗ ಯೇಸು ಒಂದು ರಕ್ಷಣೆ, ಜೀವ ಮತ್ತು ಮರಣ ಯೇಸು ಸ್ವಾಮಿ ಇಟ್ಟು ಹೋಗಿದ್ದಾನೆ. ಯಾರ್ಯಾರು ಆತನು ಅಂಗೀಕರಿಸ್ತಾರೋ, ಆತನ ಮೇಲೆ ನಂಬಿಕೆ ಇಡ್ತಾರೋ ಅವರಿಗೆ ರಕ್ಷಣೆ ಉಂಟಾಗ್ತದೆ. ಅಂದರೆ ಅವರಿಗೆ ಜೀವವೂ ಸಿಗ್ತದೆ, ಮನಃಶಾಂತಿಯೂ ದೊರೆಯುತ್ತದೆ. ಯಾರ್ಯಾರು ಆತನನ್ನು ತಿರಸ್ಕರಿಸ್ತಾರೆ, ಅವನನ್ನು ಯೇಸು ಸ್ವಾಮಿ ಬೇಡ ಅಂತಾರೆ, ಅವರಿಗೆ ನಾಶನವು, ನರಕವು ಅವರಿಗೆ ಉಂಟಾಗುವಂಥದ್ದಾಗಿದೆ. ಕರೆಕ್ಟಾಗಿ ಅರ್ಥ ಮಾಡಿಕೊಳ್ಳ್ರಿ, ಕರೆಕ್ಟಾಗಿ ಅರ್ಥ ಮಾಡಿಕೊಳ್ಳ್ರಿ. ಯೇಸು ಸ್ವಾಮಿ ಈ ಲೋಕಕ್ಕೆ ತೀರ್ಪು ಹಾಕುತ್ತದೆ. ಈಗ ಯಾವ ರೀತಿ ತೀರ್ಪು ಅಂದರೆ, ಯೇಸು ಈ ಲೋಕ ಸಂಪೂರ್ಣ ಸೈತಾನ ಕಂಟ್ರೋಲಲ್ಲಿತ್ತು. ಈ ಸೈತಾನನ ಕಂಟ್ರೋಲನ್ನು ಯೇಸು ಸ್ವಾಮಿ ಏನು ಮಾಡಿದನು? ಮುರಿದು ಹಾಕಿದನು. ಮೊದಲು ಎಲ್ಲರೂ ನ್ಯಾಯ ತೀರ್ಪಿಗೆ ಗುರಿ ಆಗ್ತಿದ್ರು. ಎಲ್ಲಿ ಹೋಗ್ತಿದ್ರು? ನರಕಕ್ಕೆ ಹೋಗ್ತಿದ್ರು. ಈಗ ಹಾಕಲ್ಲ, ಈಗ ಲೋಕಕ್ಕೆ ಅದರ ಮೇಲೆ ಆಳ್ವಿಕೆ ಮಾಡುವ ಸೈತಾನ ಮೇಲೆ ತೀರ್ಪು ಮಾಡಿಬಿಟ್ಟನು. ನೀನು ನರಕ ಪಾತ್ರನು, ಕುರುಜೆಯ ಮೇಲೆ ಜಯಿಸಿದನು. ಲೋಕಕ್ಕೆ ತೀರ್ಪು ಉಂಟಾಗಿದೆ. ಯಾವ ರೀತಿ ತೀರ್ಪು ಈಗ ನಿಮಗೆ ಅರ್ಥ ಆಗಬೇಕಾದ್ರೆ ಮತ್ತೊಂದು ವಚನವನ್ನು ತೆಗೆದುಕೊಳ್ಳುವ. 3ನೇ ಅಧ್ಯಾಯದಲ್ಲಿ ಯೋಹಾನ, ಅಲ್ಲಿ ನಾವು ನೋಡುವುದಾದರೆ 17 ಮತ್ತು 18ನೇ ವಚನ ಓದಿಕೊಳ್ಳುವ. 17 ಮತ್ತು 18ನೇ ವಚನವನ್ನು, ಆತನು ಕಳುಹಿಸಿಕೊಟ್ಟನೇ ಹೊರತು, 17ನೇ ವಚನ, ದೇವರು ತನ್ನ ಮಗನನ್ನು ಮುಖಾಂತರ ಲೋಕಕ್ಕೆ ರಕ್ಷಣೆಯಾಗಬೇಕೆಂದು ಆತನು ಕಳುಹಿಸಿಕೊಟ್ಟನೇ ಹೊರತು ತೀರ್ಪು ಮಾಡುವುದಕ್ಕಾಗಿ ಕಳುಹಿಸಲಿಲ್ಲ. ಖಂಡಿತವಾಗಿ. ಆದರೆ ತೀರ್ಪು ಹೇಗಾಯಿತು ಈಗ? ತೀರ್ಪು ಹೇಗಾಗ್ತದೆ ಈಗ? ರಕ್ಷಣೆ ಯೇಸುವಿನಲ್ಲಿ ಉಂಟಾಯಿತು, ಮನುಷ್ಯಕುಮಾರನ ಹಾಕಿರುವ ಅದು ರಕ್ಷಣೆಯ ಆಗಿರುವುದು ತೀರ್ಪಾಗಿ ಹಾಗೆ ಮಾರ್ಪಾಟಾಯಿತು. ಇಲ್ಲಿ ನೋಡ್ರಿ, ಆದರೆ ನಂಬುವವನಿಗೆ ದೇವರ ಒಬ್ಬನೇ ಮಗನ ಹೆಸರನ್ನು ನಂಬದೆ, ಓಕೆ, ಆದರೆ ನಂಬದವನಿಗೆ ದೇವರ ಒಬ್ಬನೇ ಮಗನ ಹೆಸರನ್ನು ನಂಬದೆ ಹೋದದರಿಂದ ಆಗಲೇ ತೀರ್ಪು ಆಗಿ ಹೋಯಿತು. ಇಲ್ಲಿ ಕರೆಕ್ಟ್ ಅರ್ಥ ಆಯ್ತಾ ಈಗ ಈ ವಚನದ ಮುಖಾಂತರವಾಗಿ? ಆದರೆ ನಂಬದವನಿಗೆ, ಯೇಸು ಸ್ವಾಮಿಯ ಮಗನನ್ನು, ಸಾರಿ, ದೇವರ ಮಗನನ್ನು ಯೇಸುವನ್ನು ನಂಬದವನಿಗೆ, ಯೇಸುವನ್ನು ನಂಬದವನಿಗೆ ದೇವರ ಒಬ್ಬನೇ ಮಗನ ಹೆಸರನ್ನು ನಂಬದೆ ಹೋದದ್ದರಿಂದ ಆಕಲೆ ತೀರ್ಪು ಆಗಿ ಹೋಯಿತು, ಆಕಲೆ ತೀರ್ಪು ಆಗಿ ಹೋಯಿತು. ಒಬ್ಬನೇ ಮಗನನ್ನು ನಂಬದ ಕಾರಣ ಅವನ ಮೇಲೆ ತೀರ್ಪು. ಅದೇ ಹೇಳಿದು, ಈಗ ಲೋಕದ ಮೇಲೆ ತೀರ್ಪು ಉಂಟಾಗ್ತದೆ. ಹೇಗೆ ತೀರ್ಪು ಉಂಟಾಗ್ತದೆ? ಯಾರೂ ಆತನನ್ನು ನಂಬುವುದಿಲ್ಲ, ಯಾರೂ ಆತನನ್ನು ಸ್ವೀಕರಿಸುವುದಿಲ್ಲ, ಯಾರೂ ಆತನ ಮೇಲೆ ಅವು ತಮ್ಮ ನಿರೀಕ್ಷೆ ಇಡುವುದಿಲ್ಲ. ಅವರ ಮೇಲೆ ನ್ಯಾಯ ತೀರ್ಪು ಇಳಿದು ಬರ್ತದೆ, ಅವರ ಮೇಲೆ ದೇವರ ಕೋಪವು ಇಳಿದು ಬರ್ತದೆ, ಅವರ ಮೇಲೆ ದೇವರ ನ್ಯಾಯ ತೀರ್ಪು ಉಂಟಾಗ್ತದೆ. ಈಗ ಸೈತಾನನು ಕೂಡ ಅವನು ನಂಬಲಿಲ್ಲ, ದೇವರನ್ನು ತಿರಸ್ಕರಿಸಿದ, ಅವನು ಎದುರಾಗಿ ನಿಂತ ಅವನ ಮೇಲೆ ಏನಾಗ್ತದೆ? ನ್ಯಾಯ ತೀರ್ಪು. ಅವನ ಪಕ್ಷವನ್ನು ಹಿಡಿದವರ ಮೇಲೆ ನ್ಯಾಯ ತೀರ್ಪು. ಅವನ ಪಕ್ಷ ಹಿಡುವುದಕ್ಕಿಂತ ಮುಂಚೆ ಅವನು ಏನು ಮಾಡಬೇಕು? ಮೊದಲು ಒಬ್ಬನನ್ನು ತಿರಸ್ಕರಿಸಬೇಕು. ಆ ಒಬ್ಬನು ಯಾರು? ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತನು ತಿರಸ್ಕರಿಸುವುದು ಅವನು ನ್ಯಾಯ ತೀರ್ಪಿಗೆ ಒಳಗಾಗುವುದು. ಅಷ್ಟೇ ಅಲ್ಲ, ಈ ಲೋಕಕ್ಕೆ ಕ್ರೂಜೆಯ ಮೇಲೆ ಯೇಸು ಸ್ವಾಮಿ ತನ್ನ ಪ್ರಾಣವನ್ನು ಕೊಡುವಾಗಲೇ ನ್ಯಾಯ ತೀರ್ಪು ಉಂಟಾಯಿತು. ಯಾವ ನ್ಯಾಯ ತೀರ್ಪು? ಮಾಡು ಮಡಿ. ಯಾವ ರೀತಿ ಮಾಡು ಮಡಿ? ಒಂದು ಕ್ರಿಸ್ತನ ಮುಖಾಂತರ ರಕ್ಷಣೆ, ಇಲ್ಲವಾದರೆ ಲೋಕಕ್ಕೆ ಬಂದ ಸೈತಾನಿಗೆ ಬಂದ ನ್ಯಾಯ ತೀರ್ಪು, ಕ್ರೂಜೆಯ ಮೇಲೆ ಸೋಲುಂಟಾಗಿ ಅವನು ನರಕಕ್ಕೆ ಹೋಗುವಂಥ ನ್ಯಾಯ ತೀರ್ಪು ಅದು ಬರುವಂಥದ್ದು. ಇವತ್ತು ನೀನು ಯಾವ ಪಕ್ಷದಲ್ಲಿದ್ದಿ? ಇವತ್ತು ನೀನು ಯಾವ ಕಡೆ ಇದ್ದಿ? ದೇವರ ಪಕ್ಷದವನು ಅಥವಾ ಲೋಕದ ಅಧಿಪತಿಯಾದ ಸೈತಾನ್ ಪಕ್ಷದವನು? ಅವನು ತಪ್ಪಲ್ಪಟ್ಟಿದ್ದಾನೆ, ಅವನ ಮೇಲೆ ನ್ಯಾಯ ತೀರ್ಪು ಇಳಿದು ಬಂದಾಯಿತು. ಅವನು ಮೊದಲು ಹೇಳ್ತಿದ್ದ, ನಾನೇ ಈ ಲೋಕಕ್ಕೆ ಅಧಿಪತಿ, ರಾಜ, ಅರಸು, ನನ್ನ ಮುಖಾಂತರ ಎಲ್ಲ ಅಂತ ಹೇಳಿ. ಯಾರು ಹೇಳ್ತಿದ್ದ? ಸೈತಾನ. ಆದರೆ ಕ್ರೂಜೆಯ ಮೇಲೆ ಯೇಸು ಅವನ ತಲೆಯನ್ನು ಜಡಿತನು. ನೋಡಿ, ಒಂದು ವಚನ ತೋರಿಸ್ತೇನೆ. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯದಲ್ಲಿ 13ರಿಂದ ಓದ್ತೇನೆ. ಅಪರಾಧಗಳನ್ನು ಮಾಡುವುದರಿಂದ ಸುನ್ನತಿಲ್ಲದ ಶರೀರಭಾವದಿಂದಲೂ ಸತ್ತವರಾಗಿದ್ದ ನಿಮ್ಮನ್ನು ಸಹ ದೇವರು ಕ್ರಿಸ್ತನೊಂದಿಗೆ ಬದುಕಿಸಿದನು. ಯಾರು ಕ್ರಿಸ್ತನಲ್ಲಿ ನಂಬಿಕೆ ಇಡ್ತಾರೋ ಅವರು ಕ್ರಿಸ್ತನೊಂದಿಗೆ, ಸತ್ತವರಾಗಿದ್ದ ನಮ್ಮನ್ನು, ನ್ಯಾಯತೀರ್ಪಿಗೆ ಒಳಗಾದ ನಮ್ಮನ್ನು ಕ್ರಿಸ್ತನೊಂದಿಗೆ ಬದುಕಿಸಿದನು. ಆತನು ನಮ್ಮ ಅಪರಾಧಗಳನ್ನೆಲ್ಲ ಕ್ಷಮಿಸಿ ನಮ್ಮ ಮೇಲೆ ದೋಷಾರೋಪಣೆ ಮಾಡಿದಂಥ ಆಜ್ಞಾರೂಪವಾಗಿದ್ದಂತಹ ಪತ್ರವನ್ನು ಕೆಡಿಸಿ ಶಿಲುಬೆಗೆ ಜಡಿದು ಇಲ್ಲದಂತಾಗ ಮಾಡಿದನು. ಆತನು ಯೇಸು ದೊರೆತನಗಳನ್ನು ಅಧಿಕಾರಗಳನ್ನು ನಿರಾಯುಧವನ್ನಾಗಿ ಮಾಡಿ ಜಯೋತ್ಸವ ಮಾಡುತ್ತಾನೋ ಎಂಬಂತೆ ಶಿಲುಬೆಯ ಮೇಲೆ ಅವುಗಳನ್ನು ಜಯಿಸಲ್ಪಟ್ಟವನಾಗಿ ಮೆರೆಸುತ್ತಾ ತೋರಿಸಿದನು. ಜಯೋತ್ಸವ ಮಾಡುವಂತೆ. ಅದಕ್ಕೆ ಇಲ್ಲಿ ನ್ಯಾಯ ತೀರ್ಪು ಹೇಗಾಯಿತು ಅಂದರೆ, ಲೋಕದಲ್ಲಿ ಸಮಸ್ತ ಸೈತಾನನ ಕಂಟ್ರೋಲಿಗೆ ಬಂತು. ಹೇಗೆ ಕಂಟ್ರೋಲ್ ಬಂತು? ಮನುಷ್ಯ ಅವನ ಅಧಿಕಾರವನ್ನು ಮಾರಿಕೊಂಡನು ಆದಮನ ಮುಖಾಂತರವಾಗಿ. ಇಲ್ಲಿ ಅವನು ಸೋಲನ್ನು ಉಂಟು ಆಯಿತು. ಆದರೆ ಕ್ರಿಸ್ತನು ಲೋಕದ ಮೇಲೆ, ಶಿಲುಬೆಯ ಮೇಲೆ, ನೋಡಿ, ಕೊಲೊಸ್ಸೆದವರು ಬರೆಯ ಪತ್ರ ನಾವು ಓದಿದೆವು. ಆದರೆ ಅದೇ ವಾಕ್ಯ ಯೋಹಾನ 12ನೇ ಅಧ್ಯಾಯದಲ್ಲಿ 32ರಿಂದ ನಾನು, ಆದರೆ ನಾನು ಭೂಮಿಯಿಂದ ಮೇಲಕ್ಕೆ ಎತ್ತಲ್ಪಟ್ಟಾಗ ಎಲ್ಲರನ್ನು ನನ್ನ ಬಳಿಗೆ ಎಳಕೊಳ್ಳುವೆನು ಎಂದು ಹೇಳಿದನು. ಈ ಮಾತಿನಿಂದ ತಾನು ಇಂಥ ಸಾವು ಅಥವಾ ಇಂಥ ಸಾವು ಸಾಯತಕ್ಕವನೆಂದು ಸೂಚಿಸಿದನು. ಇಲ್ಲಿ ಕರೆಕ್ಟಾಗಿ ಬರೆಯಲ್ಪಟ್ಟಿದೆ. ಏನನ್ನು ಹೇಳ್ತಾ ಇದೆ ಅಂದರೆ, ನಾನು ಭೂಮಿಯಿಂದ ಮೇಲಕ್ಕೆ ಎತ್ತಲ್ಪಟ್ಟಾಗ ಅಂದರೆ ಭೂಮಿಯ ಮೇಲೆ ಅವನು ಯೇಸು ಸ್ವಾಮಿ ತನ್ನ ಪ್ರಾಣವನ್ನು ಕೊಟ್ಟಿದ್ದು ಭೂಮಿಯ ಆಕಾಶಗಳ ನಡುವೆ, ಅದು ಒಂದು ಕಂಬದ ಮೇಲೆ, ಶಿಲುಬೆಯ ಮೇಲೆ, ಅದನ್ನು ಹೇಳುದು. ಅಲ್ಲಿ ಆತನು ಲೋಕಕ್ಕೆ ನ್ಯಾಯವನ್ನು ಅಥವಾ ಸೈತಾನನಿಗೆ ನ್ಯಾಯ ತೀರಿಸಿದನು. ತೀರ್ಪು ಅವನ ಮೇಲೆ ಇಳಿದು ಬಂತು, ಜಜ್ಮೆಂಟ್ ಬಂತು. ನಮಗೆ ರಕ್ಷಣೆ ಉಂಟಾಯಿತು, ಸೈತಾನಿಗೆ ಜಜ್ಮೆಂಟ್ ಆಯಿತು. ನಮಗೆ ಬಿಡುಗಡೆ ಉಂಟಾಯಿತು, ಸೈತಾನಿಗೆ ಸೋಲುಂಟಾಯಿತು. ನಮಗೆ ಅವು ಸ್ವತಂತ್ರರಾದರು, ನಾವು ಸ್ವತಂತ್ರರಾದೆವು. ಯಾವ ರೀತಿ? ಯೇಸು ನಂಬುವುದರ ಮುಖಾಂತರ ಮಾತ್ರ ಸ್ವತಂತ್ರತ. ಸ್ವತಂತ್ರ ಬೇಕಾದರೆ, ಫ್ರೀಡಮ್ ಬೇಕಾದರೆ ಯೇಸು ನಂಬಬೇಕು, ತೀರ್ಪಿನಿಂದ ತಪ್ಪಿಸಿಕೊಂಡು. ಆದರೆ ಸೈತಾನ ಮೇಲೆ ದೇವರ ಕೋಪ, ಕ್ರೋಧ ಎಂಬ ಜಜ್ಮೆಂಟ್ ಅವನ ಮೇಲೆ ಇಳಿಯಿತು. ಈಗ ನಮಗೆ ಬಿಡುಗಡೆ ಕೊಟ್ಟಿದ್ದಾನೆ. ಈಗ ನಾನು ಹೇಳುವಂಥದ್ದಿಷ್ಟೇ, ನಾನು ನಿಮಗೆ ಹೇಳುವಂಥದ್ದಿಷ್ಟೇ, ನಾವು ದೇವರ ನ್ಯಾಯ ತೀರ್ಪಿನಿಂದ ತಪ್ಪಿಸಿಕೊಂಡಿದ್ದೇವಾ?
ಯೇಸುವನ್ನು ನಂಬುವುದೇ ರಕ್ಷಣೆ. ಯೇಸುವನ್ನು ನಂಬುವುದೇ ನ್ಯಾಯ ತೀರ್ಪಿಂದ ನಾವು ತಪ್ಪಿಸಿಕೊಳ್ಳುವುದು. ಯೇಸುವನ್ನು ನಂಬುವಂಥದ್ದು ಮರಣದಿಂದ, ನರಕದಿಂದ, ಬೆಂಕಿಯಿಂದ ತಪ್ಪಿಸಿಕೊಳ್ಳುವುದು. ನಾನು ನಿಮಗೆ ಅದ್ಭುತ, ಈ ಅದ್ಭುತ, ಅದಾಗ್ತದೆ, ಇದಾಗ್ತದೆ ಹೇಳಲಿಕ್ಕಾಗಿ ನಾನು ಬಂದವನಲ್ಲ. ಯೇಸುವನ್ನು ನಂಬಿ ನಿನ್ನ ನಿತ್ಯತ್ವವನ್ನು, ನಿನ್ನ ನಿತ್ಯ ಜೀವವನ್ನು ನಿತ್ಯದ ಮರಣದಿಂದ ತಪ್ಪಿಸಿಕೋ, ಮತ್ತು ನಿತ್ಯತ್ವವನ್ನು ಹೊಂದಿಕೋ, ನಿತ್ಯ ಸ್ವರ್ಗವನ್ನು, ಮೋಕ್ಷವನ್ನು ಹೊಂದು. ಇದು ನಿನಗಾಗಿ ಕೊಟ್ಟ ಉಚಿತವಾದ ದೇವರ ಒಂದು ವರದಾನ, ಕೃಪೆಯಾಗಿದೆ. ಇವತ್ತು ಕೃಪೆಯನ್ನು ಹಿಡಿದುಕೊಂಡು ಮರಣ, ಎಲ್ಲ ನಾಶದ ವಸ್ತುಗಳನ್ನು ತೋರಿಸ್ತಾರೆ. ಯೇಸುವಿನ ಮುಂದೆ ಎಲ್ಲವೂ ಕಸರಿ. ಕ್ರಿಸ್ತನೇ ಪ್ರಾಮುಖ್ಯವಾದವನು, ಕ್ರಿಸ್ತನೇ ಪ್ರಬಲ್ಯನು, ಕ್ರಿಸ್ತನೇ ಸರ್ವಸ್ವವು. ಕ್ರಿಸ್ತನಿಲ್ಲದ ಜೀವಿತ ಏನೂ ಅಲ್ಲ. ಯೇಸುವನ್ನು ಬಿಟ್ಟು ನೀನೇನೆಲ್ಲ ಮಾಡ್ತಿದ್ದಿ ಅಂತ ಹೇಳಿದರೆ ಅದು ನೀನು ಕಸದ ಹಿಂದೆ ಅಥವಾ ಗಾಳಿಯ ಹಿಂದೆ ಓಡುವವನಾಗಿದ್ದಿ. ವ್ಯರ್ಥವೇ ವ್ಯರ್ಥ, ಸಮಸ್ತವೂ ವ್ಯರ್ಥ, ಎಲ್ಲವೂ ಗಾಳಿಯ ಹಿಂದೆ ನೀನು ಓಡಿದ ಹಾಗೆ. ಗಾಳಿಯನ್ನು ಮುಟ್ಟಿಯಲ್ಲಿ ಏನು ಮುಷ್ಟಿಯಲ್ಲಿ ಹಿಡಿದುಕೊಳ್ಳುವುದಕ್ಕಾಗಿ ನೀನು ಓಡ್ತಾ ಇದ್ದಿ. ಗಾಳಿಯನ್ನು ಮುಷ್ಟಿಯಲ್ಲಿ ಹಿಡಿದುಕೊಳ್ಳಿಕ್ಕಾಗ್ತದ? ಹಾಗೆಯೇ ನಿನ್ನ ಜೀವಿತದಲ್ಲಿ ಏನೆಲ್ಲ ನೀನು ಮಾಡ್ತೀಯ, ಅದು ಏನನ್ನು ಮಾಡ್ಕೊಳ್ಳಿಕ್ಕಾಗುವುದಿಲ್ಲ, ಬಿಟ್ಟು ಹೋಗಬೇಕು ಕಸ. ಅದಕ್ಕಾಗಿ ನಿನ್ನ ಜ್ಞಾನ, ನಿನ್ನ ಸಾಮರ್ಥ್ಯ, ಕುಯುಕ್ತಿ, ಕುತಂತ್ರ, ಅದು ಇದು, ಕೊಲೆ, ರಕ್ತಪಾತ ಅದೆಲ್ಲ ಮಾಡಿ ಏನು ದೊಡ್ಡವನಾಗಲಿ. ಹಲೋ, ಎಕ್ಸ್ಕ್ಯೂಸ್ ಮೀ, ಎಂತ ಮಾಡ್ತಾಯಿದ್ದಿ, ಏನು ಮಾಡ್ತಾಯಿದ್ದಿ? ಒಂದು ಸ್ವಲ್ಪ ತಿರುಗಿ ನೋಡು, ನೀನು ಎಷ್ಟು ಜನರಿಗೆ ಹಾನಿ ಮಾಡಿದ್ದಿ, ಎಷ್ಟು ಜನರು ನಾಶ ಮಾಡಿದ್ದಿ, ಎಷ್ಟು ಶಾಪ ನಿನ್ನ ಹಿಂದೆ ಇದೆ, ಎಷ್ಟು ಕೊಳೆ ನಿನ್ನ ಹಿಂದೆ ಇದೆ, ಎಷ್ಟು ಮಲಿನತೆ ನಿನ್ನ ಹಿಂದೆ ಇದೆ, ನಿನ್ನ ಬಟ್ಟೆಗಳು ಅಶುಭ್ರವಾಗಿದೆ, ನಿನ್ನ ಬಟ್ಟೆಗಳಲ್ಲಿ ಮಲಿನತೆ ಇದೆ, ರಕ್ತ ಇದೆ, ಬೇರೆಯವರ ಹೆಸರುಗಳು ನಿನ್ನ ಬಟ್ಟೆಯ ಮೇಲೆ ತೋರ್ತಾ ಇದೆ. ನೀನು ಎಷ್ಟು ಕೆಡುಕವಾದ ಕೆಲಸ ಮಾಡಿದ್ದಿ, ಕೀಡಿನ ಕೆಲಸ ಮಾಡಿದ್ದಿ, ದುಷ್ಟ ಕೆಲಸ ಮಾಡಿದ್ದಿ. ಆದ್ದರಿಂದ ನೀನು ಬಿಡುಗಡೆ ಹೊಂದುವುದೇ ಯಾವಾಗ? ಕ್ರಿಸ್ತನ ಕಡೆಗೆ ತಿರುಗಿಕೊಂಡಾಗ. ಅದಕ್ಕೆ ಕಡು ಕೆಂಪಾದ ಪಾಪಗಳೆಲ್ಲ ಕರಗಿ ಹೋಯಿತಲ್ಲ, ಕಲ್ವಾರಿ ರಕ್ತ ನನ್ನನ್ನು ತೊಳೆದು ಪರಿಶುದ್ಧನಾದೆನಲ್ಲ, ಬಾಳೆಲ್ಲ ಆನಂದ, ಬಾಳೆಲ್ಲ ಸಂತೋಷ, ಹಲ್ಲೆಲೂಯ ಹಾಡಿ ಹಾಡಿ ಸ್ತುತಿ ಹಾಡುವೆ. ಯೇಸು ನನ್ನ ಪಾಪವೆಲ್ಲ ಕ್ಷಮಿಸಿದರು, ಎಲ್ಲ ಶಾಪದಿಂದ ನನ್ನ ಬಿಡಿಸಿದರು. ಯೇಸು ನನ್ನ ಪಾಪವೆಲ್ಲ ಕ್ಷಮಿಸಿದರು, ಎಲ್ಲ ಶಾಪದಿಂದ ನನ್ನ ಬಿಡಿಸಿದರು. ಕಡು ಕೆಂಪಾದ ನ್ಯಾಯ ತೀರ್ಪಿನಿಂದ ತಪ್ಪಿಸಿಕೋ ಮಗನೇ, ಮಗಳೇ, ನಿನ್ನ ಮೇಲೆ ಬರುವ ನ್ಯಾಯ ತೀರ್ಪಿನಿಂದ ತಪ್ಪಿಸಿಕೋ. ಒಂದೇ ಮಾರ್ಗ ನ್ಯಾಯ ತೀರ್ಪಿನಿಂದ ತಪ್ಪಿಸಿಕೊಳ್ಳುವುದಕ್ಕೆ, ಅದು ಕ್ರಿಸ್ತನೇ ಮಾರ್ಗವಾಗಿದ್ದಾನೆ. ಕ್ರಿಸ್ತನ ಹೆಸರು, ಯೇಸಪ್ಪನ ಹೆಸರು, ಯೇಸುವೇ ದೇವರ ಹೆಸರು. ಆ ಹೆಸರಿನ ಮೂಲಕವಾಗಿ ನಿನಗೆ ರಕ್ಷಣೆ. ಹಾಲೆಲೂಯ. ಇಬ್ರಿಯ 9ನೇ ಅಧ್ಯಾಯದಲ್ಲಿ 27ನೇ ವಚನವನ್ನು ಓದಿಕೊಡು.
ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯ ತೀರ್ಪು ಮನುಷ್ಯರಿಗೆ ಹೇಗೆ ನೇಮಕವಾಗಿದೆಯೋ ಹಾಗೆ ಕ್ರಿಸ್ತನು ಸಹ ಬಹು ಜನರ ಪಾಪಕ್ಕಾಗಿ ಪಾಪಗಳನ್ನು ಹೊತ್ತುಕೊಳ್ಳುವುದಕ್ಕೋಸ್ಕರ ಒಂದೇ ಸಾರಿ ಸಮರ್ಪಿತನಾದನು ಮತ್ತು ತನ್ನನ್ನು ನಿರೀಕ್ಷಿಸಿಕೊಂಡವರಿಗೆ ರಕ್ಷಣೆಯನ್ನುಂಟು ಮಾಡುವುದಕ್ಕೋಸ್ಕರ ಪಾಪ ಸಂಬಂಧವಿಲ್ಲದವನಾಗಿ ಎರಡನೇ ಸಾರಿ ಕಾಣಿಸಿಕೊಳ್ಳುವನು. Very important, very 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 important ವಿಷಯ ಇದು. ಒಂದೇ ಸಾರಿ ಸಾಯುವುದು, ಒಂದೇ ಸಾರಿ ಸಾಯುವುದಕ್ಕಾಗಿ ನಾವು ಸಿದ್ಧವಾಗಿದ್ದೇವೆ. ಈ ಸಾವನ್ನು ಗೆಲ್ಲುವಂಥದ್ದು ಈಗ ನಮ್ಮ ಒಂದು ಏನು ದೊಡ್ಡ ಒಂದು ಪರೀಕ್ಷೆ ನಮಗೆ ಇರುವಂಥದ್ದು. ಸಾವನ್ನು ಗೆದ್ದುಕೊಳ್ಬೇಕು. ಹೇಗೆ ಗೆದ್ದುಕೊಳ್ಬೇಕು? ಸುಮ್ಮನೆ ಗೆದ್ಕೊಳ್ಳಿಕ್ಕಾಗ್ತದ? ಗೆದ್ಕೊಳ್ಳಿಕ್ಕಾಗ್ತದ ಸಾವನ್ನು? ಲೋಕದ ಮೇಲೆ ತೀರ್ಪು ಮಾಡಿದ ಸೈತಾನು ನಮ್ಮನ್ನು ಬಂದಿ ಮಾಡಿದಂತಹ ನನ್ನು ಅಥವಾ ಮರಣವನ್ನು ಜಯಿಸಿದಂಥ ಕ್ರಿಸ್ತನಲ್ಲಿ ನಂಬಿಕೆ ಇಡುವುದರಿಂದ ಮಾತ್ರ ಸಾವನ್ನು ಗೆಲ್ಲುವಂಥದ್ದು. ನೋಡಿ, ಯೋಹಾನ 11ನೇ ಅಧ್ಯಾಯದಲ್ಲಿ 25ನೇ ವಚನ, ಯೇಸು ಮಾರ್ತಳಿಗೆ ಆಕೆಗೆ, ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ, ನನ್ನನ್ನು ನಂಬುವವನು ಸತ್ತರೂ ಬದುಕುವವನು ಮತ್ತು ಬದುಕುತ್ತ ನನ್ನನ್ನು ನಂಬುವವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ. ಇದನ್ನು ನಂಬುವಿಯಾ? ಇದನ್ನು ನಂಬುತ್ತೀಯಾ ಎಂದು ಕೇಳಿದನು. ಆಕೆ ಮಾರ್ತಳು, ಹೌದು ಸ್ವಾಮಿ, ಲೋಕಕ್ಕೆ ಬರಬೇಕಾದ ದೇವಕುಮಾರನು ಕ್ರಿಸ್ತನು ನೀನೇ ಎಂದು ನಂಬಿದ್ದೇನೆ ಅಂದಳು. ಲೋಕಕ್ಕೆ ಬರಬೇಕಾದ ಕ್ರಿಸ್ತನು, ಮೆಸ್ಸಿಯನು, ಅಭಿಷಿಕ್ತನು ನೀನೇ ಎಂದು ನಂಬಿದ್ದೇನೆ. ಆದರೆ ಇಲ್ಲಿ ಮೇಲಿನ ವಚನ, ನನ್ನನ್ನು ನಂಬುವ ಪ್ರತಿಯೊಬ್ಬನು ಸಾಯುವುದೇ ಇಲ್ಲ. ಸಾವನ್ನು ಗೆದ್ದುಕೊಂಡಿದ್ದೀಯಾ? ಸಾವನ್ನು ಗೆದ್ದುಕೊಳ್ಳಬೇಕಾದರೆ ಯೇಸುವನ್ನು ನಂಬಿದವರ ಮಾತ್ರ ನಿನಗೆ ಸಾವನ್ನು ಗೆದ್ದುಕೊಳ್ಳುವ ಅವಕಾಶ. ಯಾಕೆ? ಆತನೇ ಪುನರುತ್ಥಾನವೂ ಜೀವವೂ ಆಗಿದ್ದಾನೆ. ಆತನು ನಂಬುವ ಒಬ್ಬನಾದರೂ ನಾಶವಾಗದೆ ನಿತ್ಯ ಜೀವವನ್ನು ಹೊಂದುವುದಕ್ಕಾಗಿ ನಮ್ಮನ್ನು ಆತನ ರಾಜ್ಯದಲ್ಲಿ ನಮ್ಮನ್ನು ನಡೆಸಿದ್ದಾನೆ. ಪ್ರಿಯರೇ, ನ್ಯಾಯ ತೀರ್ಪು ಲೋಕಕ್ಕೆ ಆಗಿದೆ, ಸೈತಾನಿಗಾಗಿದೆ. ಅವನ ಪಕ್ಷದಲ್ಲಿ ಸೇರಿಕೊಳ್ಳಬೇಡ್ರಿ. ಅವನ ಪಕ್ಷವನ್ನು ಸೇರಿಕೊಂಡು ನಿಮ್ಮ ನಿತ್ಯತ್ವವನ್ನು, ನಿಮ್ಮ ಪರಿಶುದ್ಧತೆಯನ್ನು, ನಿಮ್ಮ ಪರಲೋಕವನ್ನು ಕಳ್ಕೊಳ್ಳಬೇಡ. ಸೈತಾನ ನಿನ್ನನ್ನು ಡಿಸೀವ್ ಮಾಡ್ತಾ ಇದ್ದಾನೆ, ಮೋಸ ಮಾಡ್ತಾ ಇದ್ದಾನೆ, ನಿನ್ನನ್ನು ವಂಚಿಸ್ತಾ ಇದ್ದಾನೆ, ನಿನ್ನನ್ನು ನಾಶ ಮಾಡಬೇಕಂತ ಇದ್ದಾನೆ, ನಿನ್ನ ಆತ್ಮವನ್ನು ನರಕಕ್ಕೆ ಕರ್ಕೊಂಡು ಹೋಗಬೇಕಂತ ಇದ್ದಾನೆ. ನಾನು ಹೇಗೆ ಸತ್ತು ಹೋಗಿದ್ದೇನೆ, ನಾನು ನ್ಯಾಯ ತೀರ್ಪಿಗೊಳಗಾಗಿದ್ದೇನೆ, ನಾನು ಬೆಂಕಿಗೆ ಹೋಗ್ತೇನೆ, ನಾನು ಹೇಗೆ ಸೈತಾನ ಹೇಳುವುದು, ನಾನು ಹೇಗೂ ನಿತ್ಯ ನಿತ್ಯಕ್ಕೆ ಹೋಗ್ತೇನೆ, ನನ್ನ ಜೊತೆ ಇವರೆಲ್ಲ ಬರಲಿ ಅಂತ ತುಂಬ ಜನ ಇದ್ದಾರಲ್ವ. ನಾವು ನೋಡ್ತೇವೆ ಬಹಳ ಜನರು ಲೋಕದಲ್ಲಿ ಕೂಡ ಬಹಳ ಜನರು ಒಂದು ಆಲೋಚನೆ, ಹಾಂ ನಾನು ಹೇಗೆ ಬಿದ್ದೋದೆ, ಇವನು ಎಲ್ಲರೂ ಬೀಳಬೇಕಂತ ಮಾಡು, ಹೊಟ್ಟೆ ಉರಿ ಇದೆ ಸೈತಾನಿಗೆ, ಅದೇ ಇರುವುದೀಗ. ನಾನು ಹೇಗೂ ಸಾಯ್ತೇನೆ, ನೀವು ನನ್ನ ಜೊತೆ ಇವರೆಲ್ಲ ಕರ್ಕೊಂಡು ಹೋಗ್ತೇನೆ, ಆ ಡಿಸಿವಿಗೆ ಬಿದ್ದು ಹೋಗಬೇಡಿ. ಆವಾಗ ಅವನು ತೋರಿಸ್ಕೊಳ್ತಾನೆ, ಮೇಕಪ್ ಎಲ್ಲ ಮಾಡಿಕೊಂಡು ನಾನು ಚಂದ ಹುಡುಗ, ಕೆಲವೆಲ್ಲ ಜಿಗಿ ಬಿಗಿ ಲೈಟೆಲ್ಲ ಹಾಕಿ ಏನೋ ಒಂದು ತೋರಿಸ್ಲಿಕ್ಕೆ ಹೋಗ್ತಾನೆ. ಮತ್ತೇನೆಲ್ಲ ಸುಳ್ಳು ಹೇಳಿ ಬೇಡವಾದ ಸಂಗತಿಗಳಿಗೆ ಅಡ್ಡ ಬೀಳಲಿಕ್ಕೆ ನಮ್ಮನ್ನು ಪ್ರೇರಿಸ್ತಾನೆ. ಅವನಲ್ಲಿ ಏನೂ ಇಲ್ಲ, ಏನೂ ಇಲ್ಲ, ಝೀರೋ ಝೀರೋ ಕೂಡ ಅವನಿಗೆ ಹೋಲಿಸ್ಲಿಕ್ಕೆ ಆಗುವುದಿಲ್ಲ. ಅಂಥ ಕೇಡಿನ ಜಾಗದಲ್ಲಿದ್ದಾರೆ, ಅಷ್ಟು ನಾಶನದ ಜಾಗದಲ್ಲಿ, ಅಷ್ಟವನ ಮೇಲೆ ನ್ಯಾಯತೀರ್ಪು ಬಂದಾಗಿದೆ. ಅದರಿಂದ ನೀನು ತಪ್ಪಿಸಿಕೊಂಡಿದ್ದೀಯಾ. ಸೈತಾನ ಹೋಗ್ತಾನೆ ಬಿಡಿ, ಅವನಿಗಾಗಿದೆ, ನಿನಗೆ ಅದು ಇಲ್ಲ. ನಿನಗೆ ಲೋಕಕ್ಕೆ ರಕ್ಷಣೆ ಕೊಡುವುದಕ್ಕಾಗಿ ಯೇಸು ಬಂದನು. ನನಗೆ ರಕ್ಷಣೆ, ಲೋಕಕ್ಕೆ ರಕ್ಷಣೆ, ನಿನಗೆ ರಕ್ಷಣೆ, ಬಟ್ ಸೈತಾನನಿಗೆ ನ್ಯಾಯ ತೀರ್ಪು. ಲೋಕದಲ್ಲಿರುವ ಜನರಿಗೆ ರಕ್ಷಣೆ, ಲೋಕಕ್ಕೆ ನ್ಯಾಯ ತೀರ್ಪು. ಅಂದರೆ ಅವನು ಆಳ್ವಿಕೆ ಮಾಡೋದು ದುರಾತ್ಮಗಳಿಗೆ. ಬಾ, ಎಂಥ ಶ್ರೇಷ್ಠವಾದ ಯೇಸುವಿನ ಜ್ಞಾನ. ಅದಕ್ಕೆ ಅಲ್ಲಿ ಹೇಳ್ತಾ ಇದೆ, ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯ ತೀರ್ಪು ಮನುಷ್ಯರಿಗೆ ನೇಮಕವಾಗಿದೆಯು. ಹಾಗೆಯೇ ಕ್ರಿಸ್ತನು ಸಹ ಬಹು ಜನರಿಗೋಸ್ಕರ, ಬಹು ಜನರ ಪಾಪಗಳನ್ನು ಹೊತ್ತು ಕೊಳ್ಳುವುದಕ್ಕೋಸ್ಕರ ಒಂದೇ ಸಾರಿ ಸಮರ್ಪಿತನಾದನು ಮತ್ತು ತನ್ನನ್ನು ನಿರೀಕ್ಷಿಸಿಕೊಂಡವರಿಗೆ ರಕ್ಷಣೆಯನ್ನುಂಟು ಮಾಡುವುದಕ್ಕೋಸ್ಕರ ಪಾಪ ಸಂಬಂಧವಿಲ್ಲದವನಾಗಿ ಎರಡನೇ ಸಾರಿ ಕಾಣಿಸಿಕೊಳ್ತಾ ಇದ್ದಾನೆ. ಪಾಪ ಸಂಬಂಧವಿಲ್ಲದವನಾಗಿ ಕಾಣಿಸಿಕೊಳ್ತಾನೆ. ಎರಡನೇ ಸಾರಿ ಆತನು ಬರುವನಾಗಿದ್ದಾನೆ. ಹಾಗಾದರೆ ನೀನು ಸಿದ್ಧವಾಗಿದ್ದೀಯೋ? ನಾನು ಅಂತ್ಯಕಾಲದ ಅಂತ್ಯದಲ್ಲಿದ್ದೇವೆ ಅಂತ ಹೇಳುವ ಸಂದೇಶಗಳನ್ನು ಕೊಟ್ಟಿದ್ದೇನೆ. ಅಂತ್ಯಕಾಲದಲ್ಲಿದ್ದೇವೆ ನಾವು. ಈ ಸಂದೇಶಗಳನ್ನು ಯಾಕೆ ಕೊಡ್ತಾ ಇದ್ದೇವೆ ಅಂದರೆ, ಲೀಸ್ಟ್ ರಕ್ಷಣೆ ಹೊಂದು, ಪವಿತ್ರತೆಯಲ್ಲಿರುವ ಪರಿಶುದ್ಧ ಜನರು ನಂಗೆ ಹೇಳುವಂಥದ್ದು, ದೇವರ ರಕ್ತದಿಂದ ಶುದ್ಧೀಕರಿಸಲ್ಪಟ್ಟ ಪವಿತ್ರ ಸಭೆಗೆ ನಾನು ಹೇಳ್ತಾ ಇದ್ದೇನೆ. ಯೇಸು ಕ್ರಿಸ್ತನ ರಕ್ತದಲ್ಲಿ ಇನ್ನೂ ಪವಿತ್ರತೆಯನ್ನು ಕಾಪಾಡಿಕೊಳ್ಳ್ರಿ, ಇನ್ನೂ ಹೆಚ್ಚಿಸಿಕೊಳ್ಳ್ರಿ. ರೆವಲ್ಯೂಷನಲ್ಲಿ ಹೇಳ್ತಾ ಇದೆ, ರೆವಲ್ಯೂಷನ್ 22ನೇ ಅಧ್ಯಾಯದಲ್ಲಿ ವಚನ 11 ಈ ರೀತಿ ಹೇಳ್ತಾ ಇದೆ. ಅನ್ಯಾಯ ಮಾಡುವವನು ಇನ್ನೂ ಅನ್ಯಾಯ ಮಾಡಲಿ, ಮೈಲಿಗೆಯಾದವನು ತನ್ನನ್ನು ಇನ್ನೂ ಮೈಲಿಗೆ ಮಾಡಿಕೊಳ್ಳಲಿ, ನೀತಿವಂತನು ಇನ್ನೂ ನೀತಿಯನ್ನು ಅನುಸರಿಸಲಿ, ಪವಿತ್ರನು ತನ್ನನ್ನು ಇನ್ನೂ ಪವಿತ್ರ ಮಾಡಿಕೊಳ್ಳಲಿ. ಇಗೋ, ಬೇಗ ಬರುತ್ತೇನೆ.
ನಾನು ಪ್ರತಿಯೊಬ್ಬನಿಗೆ ಅವನವನ ನಡತೆಯ ಪ್ರಕಾರ ಪ್ರತಿಫಲ ನನ್ನ ಕೈಯಲ್ಲಿ ಅದೇ. ನಾನೇ ಆದಿಯು ಅಂತ್ಯವು, ಮೊದಲನೆಯವನು ಕಡೆಯವನು, ಪ್ರಾರಂಭವು ಸಮಸ್ತವು ಸಮಾಪ್ತಿಯು ಆಗಿದ್ದೇನೆ. ತಮ್ಮ ನಿಲುವಂಗಿಗಳನ್ನು ತೊಳಕೊಂಡವರು ಧನ್ಯರು, ಅವರಿಗೆ ಜೀವವೃಕ್ಷದ ಹಕ್ಕು ಇರುವುದು. ಅವರು ಬಾಗಿಲುಗಳಿಂದ ಆ ಪಟ್ಟಣದೊಳಗೆ ಸೇರುವರು. ಮುಂದೆ ಅಲ್ಲಿ ಹೇಳ್ತದೆ, ನಾಯಿಗಳಂತಿರುವ ಮಾಟಗಾರರು, ಜಾರರು, ಕೊಲೆಗಾರರು, ವಿಗ್ರಹಾರಾಧಕರು, ಸುಳ್ಳಾದುದನ್ನು ಪ್ರೀತಿಸಿ ನಡೆಸುವವರೆಲ್ಲರೂ ಹೊರಗಿರುವರು ಎಂದು ಹೇಳಿದನು. ಅನ್ಯಾಯ ಮಾಡುವವನು ಇನ್ನೂ ಅನ್ಯಾಯ ಮಾಡಲಿ. ಯಾರು? ಸೈತಾನ ಮಾಡ್ತಾ ಇದ್ದಾನೆ, ಮಾಡಲಿ ಅವನು. ಇನ್ನೂ ಮಾಡ್ತಾ ಇದ್ದಾನೆ, ಮಾಡಲಿ. ನೀವು ಮಾಡಬೇಡಿ. ಮೈಲಿಗೆ ಆದವನು ಇನ್ನೂ ತನ್ನನ್ನು ಇನ್ನೂ ಮೈಲಿಗೆ ಮಾಡಿಕೊಳ್ಳು, ಅವನು ಇನ್ನೂ ಮೈಲಿಗೆ ಮಾಡಿಕೊಳ್ಳಲಿ ಸೈತಾನ. ನಿಮಗಲ್ಲ. ನೀವು ಏನು ಮಾಡಿರಿ? ದೇವರಲ್ಲಿ ಪರಿಶುದ್ಧರಾಗ್ರಿ. ನೀವೀಗೇನು ಮಾಡ್ರಿ? ಕ್ರಿಸ್ತನ ಒಪ್ಪಿಕೊಳ್ಳ್ರಿ. ನೀವೇನು ಮಾಡ್ರಿ? ಕ್ರಿಸ್ತನ ನೀತಿಯನ್ನು ಧರಿಸಿಕೊಳ್ಳ್ರಿ. ರೈಚಸ್ನೆಸ್ ಆಫ್ ಗಾಡ್. ದೇವರ ನೀತಿಯನ್ನು ಅನುಸರಿಸು, ದೇವರ ನೀತಿಯನ್ನು ಧರಿಸಿಕೊ, ದೇವರ ಉಚಿತವಾದಂಥ ನೀತಿಯನ್ನು ನಿನ್ನ ಮೇಲೆ ಒಳಗೆ ತಕೋ. ನೀತಿವಂತನು ಇನ್ನೂ ನೀತಿಯನ್ನು ಅನುಸರಿಸಲಿ. ಯಾರು? ಕ್ರಿಸ್ತನಲ್ಲಿ ಇದ್ದವನು ನೀತಿಯನ್ನು ಅನುಸರಿಸು, ನೀತಿಯಲ್ಲಿ ಮಾತನಾಡು. ಬಹಳ ಜನರು ಇವತ್ತು ಅನೀತಿ, ಅನ್ಯಾಯ, ಮೋಸ, ದಗಲ್ಬಾಜಿ ಇದು ಮಾಡೋರಲ್ಲಿ ನಂಬರ್ 1. ಓ, ನಾನು ಗೆದ್ದೆ, ಹಲೋ ಎಕ್ಸ್ಕ್ಯೂಸ್ ಮೀ, ನೀನು ಗೆದ್ದಿಲ್ಲ, ನೀನು ಸೋತೆ. ಇವತ್ತು ಭಾಳ ಜನರು ಇಸ್ಕೊಂಡು ನಾನು ಕೋಟಿಗಟ್ಟಲೆ ಹಣ ಐತೆ, ನೀನು ಒಂದು ನಿಮಿಷ ಕೂತ್ಕೊಂಡು ಒಂದು ತಾಳ್ಮೆ, ತಾಳು ತಾಳು, ಸ್ವಲ್ಪ ತಾಳು, ಗಡ್ಬಿಡಿ ಮಾಡಬಾರ್ದು, ತಾಳು. ಏನಕ್ಕೆ ಅದು? ಯಾವ ಪ್ರಯೋಜನಕ್ಕೆ ಬರ್ತದೆ? ನಿನ್ನ ಮಗ, ನಿನ್ನ ಮಗಳು, ನಿನ್ನ ಹೆಂಡತಿ, ನಿನ್ನ ಕುಟುಂಬದವರು ನಿನ್ನನ್ನು ನರಕದಿಂದ ತಪ್ಪಿಸ್ಲಿಕ್ಕೆ ಸಾಧ್ಯನೋ? ನೀನು ಹೋದ ಮೇಲೆ ಇವರು ನಿನ್ನ ಹಣವನ್ನು ಭದ್ರಪಡಿಸಿ ಇಟ್ಕೊಳ್ತಾರೋ? ಅಥವಾ ನೀನು ಒಟ್ಟು ಮಾಡಿದ್ದು ಯಾರಿಗಾಗ್ತದೆ? ಅರೇ ಹುಚ್ಚನೆ ಅಂತ ದೇವರ ವಚನ ಹೇಳ್ತದೆ. ಹುಚ್ಚನೆ, ನೀನು ಒಟ್ಟುಗೂಡಿಸಿದ್ದು ಯಾರಿಗಾಯ್ತು? ಇವತ್ತೇ ನಿನ್ನ ಪ್ರಾಣವನ್ನು ನಾನು ತಗೊಳ್ತಾ ಇದ್ದೇನೆ. ಪ್ರಾಣ ಹೋಗುವುದು ಎಲ್ಲರದ್ದು ಗ್ಯಾರಂಟಿ. ರಕ್ಷಣೆ ಹೊಂದಿಯಾದರೂ ರಕ್ಷಣೆ ಹೊಂದಿ ನಿತ್ಯ ಜೀವವನ್ನು ಹೊಂದಿ ಪರಲೋಕಕ್ಕೆ ಹೋಗು. ಅಲ್ಲಿಂದ ವಿಶೇಷವಾದದ್ದು, ಬಹಳ ಶ್ರೇಷ್ಠವಾದ ಟೀಚಿಂಗ್ ಇದು, ಅರ್ಥ ಮಾಡಿಕೊಳ್ರಿ. ನ್ಯಾಯ ತೀರ್ಪು ಇದೆ. ನನಗೆ ನ್ಯಾಯ ತೀರ್ಪು ಅಂದ ಕೂಡಲೇ ಮೈಯಲ್ಲಿ ರೋಮಾಂಚನವಾಗ್ತಾ ಇದೆ. ಈ ನ್ಯಾಯ ತೀರ್ಪು ಎಲ್ಲರಿಗುಂಟು.
ಆದರೆ ಕ್ರಿಸ್ತನನ್ನು ನಂಬಿ ಮರಣ ಹೊಂದಿದವರು ನ್ಯಾಯ ತೀರ್ಪಿನಿಂದ ತಪ್ಪಿಸಿಕೊಂಡಿದ್ದಾರೆ. ಮತ್ತೊಂದು, ಕ್ರಿಸ್ತನನ್ನು ನಂಬಿ ಹಿಂದೆ ತಿರುಗಿ ಹೋದವರು, ವಾಪಸ್ ವಾಪಸ್ ಸ್ವಲ್ಪ ಕ್ರಿಸ್ತನ ದೃಷ್ಟಿಸು, ನನ್ನನ್ನು ದೃಷ್ಟಿಸೋದು ಬೇಡ, ಕ್ರಿಸ್ತನ ದೃಷ್ಟಿಸು, ನೀನು ಎಲ್ಲಿ ಹೋಗಿದ್ದೆ ಅಂತ. ಕ್ರಿಸ್ತನ ನಂಬಿ ದೇವರ ವಾಕ್ಯ ಗೊತ್ತಿದ್ದು ಸುಲಿಗೆ ಮಾಡುವಂಥದ್ದು, ಮಾಟ ಮಾಡುವಂಥದ್ದು, ಕೊಲೆ ಮಾಡುವಂಥದ್ದು, ವಿಗ್ರಹಾರಾಧನೆ ಮಾಡುವಂಥದ್ದು, ಸುಳ್ಳು ಪ್ರೀತಿಸುವವರು, ಇವರೆಲ್ಲರೂ ಹೊರಗೆ ಹಾಕಲ್ಪಡ್ತಾರೆ. ಇವರಿಗೆ ಸಿಗುವಂಥದ್ದು ಬೆಂಕಿ ನರಕಗಳುಳ್ಳ ಕೆರೆಯೇ ಬಿಟ್ಟರೆ ಬೇರೆ ಯಾವ ಜಾಗನೂ ಇಲ್ಲ. ರೆವಲ್ಯೂಷನ್ 20ರಲ್ಲಿ 8ನೇ ವಚನ ಹೇಳ್ತದೆ, ಆದರೆ ಹೇಡಿಗಳು, ಹೇಡಿ ಅಂದರೆ ಅರ್ಥ ಆಯ್ತಾ ನಿಮಗೆ? ಧೈರ್ಯ ಇಲ್ಲದವರು, ಭಯಪಡುವವರು, ಲೋಕದ ಜನರಿಗೆ, ಅಧಿಕಾರಿಗಳು, ಅವರಿಗೆ ಇವರಿಗೆಲ್ಲ ಗೌರವ ಕೊಡಬೇಕು, ಅವರವರ ಸ್ಥಾನಮಾನ. ನಾನು ಹೇಳುವುದಾದಲ್ಲ, ಯೇಸು ನಂಬಬಾರದಂಥ ಒತ್ತಡ ಹೇರುವಾಗ ಬಹಳ ಜನರಿಗೆ ಇವತ್ತು ಸತ್ಯ ಗೊತ್ತಿದೆ, ಬಹಳ ಜನರಿಗೆ ಗೊತ್ತಿದೆ. ಆದರೆ ಸಂಸ್ಕೃತಿ, ಹಬ್ಬ ಹರಿದಿನ, ಅದು ಇದು ಅಂತೇಳಿ ದೇವರು ಬೇಡ, ಹಣ. ಇನ್ನು ಕೆಲವರು ತಮ್ಮನ್ನೇ ತಾವು ದೇವರಂತ ಎನಿಸ್ಕೊಳ್ತಾರೆ, ತಮ್ಮ ಬಲವನ್ನೇ ದೇವರಂತ ನೆನೆಸ್ಕೊಳ್ಳೋದು. ಅಯ್ಯೋ ನಾನೇ ಮಾಡಿದ್ದು ನಾನೇ, ಯಬ್ಬಾ. ಈ ಮಾತುಗಳನ್ನು ಕೇಳುವಾಗ ನಮ್ಮ ಜಿಮ್ ಅನಿಸೋದು. ಯಾಕೆ ಏನು ಮಾತಾಡ್ತಾ ಇದ್ದಾನೆ ಇವನು? ದೇವರು ಒಂದು ನರ ಎಳೆದ್ರೆ ಸಾಕು, ನೀನು ಡಿಸೇಬಲ್ ಆಗಿ ಹೋಗ್ತೀಯ, ಅಥವಾ ನಿನಗೆ ನಿನ್ನ ಜೀವದಲ್ಲಿ ಒಂದು ಶಕ್ತಿ ಕೂಡ ಇರುವುದಿಲ್ಲ. ಏನು ನಾನು ಮಾಡಿದ್ದು? ದೇವರು ನಿನಗೆ ಕೊಟ್ಟ ವರದಾನ ನಿನ್ನ ಸಂಪತ್ತು, ದೇವರು ನಿನಗೆ ಕೊಟ್ಟ ಆಶೀರ್ವಾದ, ದೇವರು ನಿನಗೆ ನಡೆಸಿದ ರೀತಿ. ಅದಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸು, ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸು, ದೇವರಿಗೆ ಮಹಿಮೆ ಪಡಿಸು, ಆತನನ್ನು ಉನ್ನತದಲ್ಲಿ ಇಡು. ಯಾಕಂದರೆ ಯೇಸು ಕ್ರಿಸ್ತನು ನಮ್ಮ ದೇವರು ನಮ್ಮನ್ನು ಆಶೀರ್ವದಿಸಿದ್ದಾನೆ. ನೋಡಿ, ಈ ದೇವರು ಅಂತ ಹೇಳಿ ತಗ್ಗಿಸ್ಕೊಳ್ಳೋದು ಸುಲಭ ಅಲ್ವಾ? ಕೆಲವರಿಗೆ ಅದು ಕಷ್ಟ. I pride. ಮುಂದೆ ಹೋಗುವಾಗ ನಂಬಿಕೆ ಇಲ್ಲದವರು, ಅಸಹ್ಯವಾದುದರಲ್ಲಿ ಸೇರಿದವರು, ಕೊಲೆಗಾರರು, ಜಾರರು, ಮಾಟಗಾರರು, ವಿಗ್ರಹಾರಾಧಕರು, ಎಲ್ಲ ಸುಳ್ಳುಗರು, ಇವರಿಗೆ ಸಿಕ್ಕುವ ಪಾಲು ಬೆಂಕಿ ಗಂಧಕಗಳಿರುವ ಕೆರೆಯೇ, ಅದು ಎರಡನೆಯ ಮರಣ ಎಂದು ನನಗೆ ಹೇಳಿದನು. ಎರಡನೇ ಮರಣದಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ನೀನು ಬೋಧನೆ ಮಾಡಿದ್ದೇನೆ. ಯೇಸು ಮೇಲೆ ನಂಬಿಕೆ ಇಡು, ನಿತ್ಯತ್ವವನ್ನು ಹೊಂದಿಕೋ, ನಿತ್ಯ ಜೀವವನ್ನು ಹೊಂದಿಕೋ, ಮಹಿಮೆಯ ರಾಜ್ಯದಲ್ಲಿ ಸೇರು. ದೇವರು ನಿನ್ನನ್ನು ಆಶೀರ್ವದಿಸಲಿ. ನಾನು ನಿಜವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯೇಸುವಿಲ್ಲದ ಜೀವಿತ ಏನೂ ಅಲ್ಲ.
ನಮ್ಮಲ್ಲಿ ಏನೇ ಇರ್ಬೋದು, ಲೋಕಕ್ಕೆ ತೀರ್ಪು ಹಾಕಿದೆ, ಸೈತಾನನ ಮೇಲೆ ತೀರ್ಪು ಹಾಕಿದೆ, ನಿನ್ನ ಮೇಲೆ ತೀರ್ಪು ಹಾಕಲಿಲ್ಲ. ನಿನ್ನ ಜೀವದಿಂದಿದ್ದಿ, ತಪ್ಪಿಸಿಕೋ. ಎಲ್ಲಾದರೂ ನೀನು ಮರಣ ಹೊಂದಿದರೆ ಯೇಸುವನ್ನು ನಂಬಿ ನಿತ್ಯ ನಿತ್ಯ ಸ್ವರ್ಗಕ್ಕೆ, ಯೇಸು ನಂಬದೇ ಹೋದರೆ ನಿತ್ಯ ನರಕಕ್ಕೆ. Choice is yours. ನಿನ್ನ ಒಂದು ಹಕ್ಕು, ನಿನ್ನ ಒಂದು ಆಯ್ಕೆ. ದೇವರು ನಿನ್ನನ್ನು ಆಶೀರ್ವದಿಸಲಿ. ಅಪ್ಪ ತಂದೆ, ನಿನಗೆ ಸ್ತೋತ್ರವಾಗಲಿ. ಕೇಳಿದ ಸಂದೇಶವನ್ನು ಮನನ ಮಾಡಿಕೊಂಡು ಸ್ವಾಮಿ ನಿನ್ನ ಮಾರ್ಗದಿಂದ ನಡೆಯುವಂತೆ, ನ್ಯಾಯತೀರ್ಪಿನಿಂದ ತಪ್ಪಿಸುವಂತ ಪ್ರಾರ್ಥಿಸ್ತೀನಿ. ಪವಿತ್ರಾತ್ಮ ದೇವ ಅವರ ಹೃದಯದಲ್ಲಿ ಪಾಪ, ನೀತಿ, ನ್ಯಾಯತೀರ್ಪು ವಿಷಯದಲ್ಲಿ ಹೇಳು. ಹೇಡಿಗಳು, ಮಾಟಗಾರರು ಅಥವಾ ವಿಗ್ರಹಾರಾಧಕರು ಅಥವಾ ಯಾವುದೇ ಕೆಟ್ಟ ಕೆಲಸ ಮಾಡುವ ದೇವರ ರಾಜ್ಯಕ್ಕೆ ಹೋಗುವುದಿಲ್ಲ. ಪಾಪ ಜೀವಿತ ಬಿಟ್ಟು ನಿನ್ನ ಕಡೆ ತಿರುಕೊಳ್ಳುವಂತೆ ಮಾರ್ಪಡಿಸು. ಯೇಸುವಿನ ನಾಮದಲ್ಲಿ ಬೇಡಿದ ಜೀವನ ತಂದೆಯೇ, ಆಮೇನ್. Praise God.